Hi friends, welcome to Kannada moral stories. ಬೆಳಿಗ್ಗೆ ಶಂಕರ್ ಅವರು ಪಾರ್ಕಿನ ಒಂದು ಬೆಂಚಿನ ಮೇಲೆ ಕುಳಿತು ತಮ್ಮ ವಿಚಾರದಲ್ಲಿಯೇ ಮುಳುಗಿ ಹೋಗಿದ್ದರು. ಆಗ ಅವರ ಹಳೆಯ ಮಿತ್ರರೊಬ್ಬರು ಅವರನ್ನು ನೋಡಿ, ಅರೆ ಶಂಕರ್, ಯಾವ ವಿಚಾರದಲ್ಲಿ ಮುಳುಗಿ ಹೋಗಿದೆಯಾ? ನಿನ್ನ ಆರೋಗ್ಯ ಸರಿಯಾಗಿದೆ ತಾನೆ? ಇಷ್ಟೊಂದು ಜನಜಂಗುಳಿ ಇದ್ದರೂ ನೀವು ಮಾತ್ರ ನಿಮ್ಮ ವಿಚಾರದಲ್ಲಿಯೇ ಇದ್ದೀರಲ್ಲ ಅಂತ ಕೇಳಿದಾಗ ಶಂಕರ್ ಅವರು, ಹಾಗೇನೂ ಇಲ್ಲ, ಜೀವನದಲ್ಲಿ ನಾನು ಏನೇನು ಮಾಡಿದೆ ಅಂತ ಯೋಚಿಸ್ತಾ ಕುಳಿತಿದ್ದೆ ಅಷ್ಟೇ. ನೀವು ನಿಮ್ಮ ಪರಿವಾರಕ್ಕಾಗಿ ಮತ್ತು ಮಕ್ಕಳಿಗಾಗಿ ಏನಾದರೂ ಮಾಡಿದ್ದೀರೋ ಇಲ್ಲವೋ? ಏಕೆಂದರೆ ಮುಂದೆ ನೀವು ಕೂಡ ಏನು ಮಾಡಿದ್ದೀರಿ ಅಂತ ಅನ್ನಿಸಿಕೊಳ್ಳುವುದು ಆಗಬಾರದು ನೋಡಿ ಎಂದು ಹೇಳುತ್ತಾ ಅವರು ಸ್ವಲ್ಪ ಸಮಯ ತನ್ನ ಗೆಳೆಯನ ಜೊತೆ ಮಾತನಾಡಿ ಅಲ್ಲಿಂದ ಸುಮ್ಮನೆ ಎದ್ದು ತಮ್ಮ ಮನೆಯ ಕಡೆಗೆ ಹೊರಟರು. ರಸ್ತೆ ಉದ್ದಕ್ಕೂ ಅವರ ತಲೆಯಲ್ಲಿ ತಮ್ಮ ಮಗ ಮತ್ತು ಸೊಸೆ ಮಾತನಾಡಿದ ಶಬ್ದಗಳೇ ಅವರನ್ನು ಕೊರೆಯುತ್ತಿದ್ದವು. ಅಪ್ಪ, ಇಷ್ಟು ವರ್ಷವಾದರೂ ನೀವು ನನಗಾಗಿ ಏನು ಮಾಡಿದ್ದೀರಿ? ನನಗೆ ಜನ್ಮ ಕೊಡಿ ಅಂತ ನಾನೇನಾದರೂ ನಿಮ್ಮನ್ನು ಕೇಳಿದ್ದೇನೆ? ಜನ್ಮ ಕೊಟ್ಟು ಯಾವುದೋ ಸರ್ಕಾರಿ ಶಾಲೆಯಲ್ಲಿ ಸೇರಿಸಿ, ಯಾವುದೋ ನೌಕರಿಗೆ ಕಲಿಸಿ ನನ್ನ ಸೇವೆ ಮಾಡು ಅಂತ ಕೈ ಬಿಟ್ಟರೆ ನಿಮ್ಮ ಜವಾಬ್ದಾರಿ ಮುಗಿದು ಹೋಯಿತೆ? ನಾನೇನು ಮಾಡಿದ್ದರೂ ಅದು ನನ್ನ ಸ್ವಂತ ಬಲದಿಂದಲೇ ಮಾಡಿದ್ದೇನೆ. ನೀವು ನನಗಾಗಿ ಏನೂ ಮಾಡಲಿಲ್ಲ ಅಂತ ಚರಣ್ ತನ್ನ ತಂದೆ ಶಂಕರ್ ಅವರಿಗೆ ಸಿಟ್ಟಿನಿಂದಲೇ ಕೇಳಿದ. ಶಂಕರ್ ಅವರು ಭರವಸೆಯ ಕಣ್ಣುಗಳಿಂದ ಸೊಸೆಯನ್ನು ನೋಡಿದರು. ಆಗ ಸೊಸೆ ದೀಪಾ, ನನ್ನ ಮುಖ ಏಕೆ ನೋಡ್ತಿದ್ದೀರಾ ಮಾವ? ನಿಮ್ಮ ಮಗ ನಿಜವನ್ನೇ ಹೇಳುತ್ತಿದ್ದಾರೆ ಅಲ್ವಾ? ಒಂದು ವೇಳೆ ನೀವು ಅವರಿಗೆ ಏನಾದರೂ ಮಾಡಬೇಕೆಂದಿದ್ದರೆ ಅವರನ್ನು ಒಳ್ಳೆಯ ಸ್ಕೂಲ್ಗೆ ಸೇರಿಸುತ್ತಿದ್ದಿರಿ ಅಥವಾ ಅವರನ್ನು ವಿದೇಶದಲ್ಲಿ ಕಳಿಸಿ ಓದಿಸುತ್ತಿದ್ದಿರಿ. ಆದರೆ ನೀವು ಹಾಗೆ ಮಾಡದೆ ಯಾವುದೋ ಸರ್ಕಾರಿ ಶಾಲೆಯಲ್ಲಿ ಓದಿಸಿ ದೊಡ್ಡ ಉಪಕಾರ ಮಾಡಿದವರಂತೆ ನಡೆದುಕೊಳ್ಳುತ್ತಿದ್ದೀರಿ. ನಿಮ್ಮನ್ನು ತನ್ನ ಜೊತೆ ಇಟ್ಟುಕೊಂಡು ನೋಡಿಕೊಳ್ಳುತ್ತಿದ್ದಾರೆ ನಿಮ್ಮ ಮಗ. ರೀ ನಡಿರಿ, ಇವರಿಗೆ ಮನೆಯಲ್ಲಿ ಕುಳಿತು ಕನಸು ಕಾಣುವುದೇ ಆಗೋಯ್ತು ಅಂತ ಹೇಳಿ ತನ್ನ ಗಂಡನನ್ನು ಕರೆದುಕೊಂಡು ತನ್ನ ರೂಮ್ಗೆ ಹೊರಟು ಹೋಗುತ್ತಾಳೆ ಸೊಸೆ. ಮಗ ಮತ್ತು ಸೊಸೆಯ ಚುಚ್ಚು ಮಾತುಗಳು ಶಂಕರ್ ಅವರ ಕಿವಿಯಲ್ಲಿ ಪದೇ ಪದೇ ಪ್ರತಿಧ್ವನಿಸುತ್ತಲೇ ಇದ್ದವು. ಮನೆ ಬಂದಿದ್ದು ಕೂಡ ಅವರಿಗೆ ಗೊತ್ತಾಗಲೇ ಇಲ್ಲ. ಮನೆಯ ಹಾಲ್ನಲ್ಲಿ ಕುರ್ಚಿಯ ಮೇಲೆ ಕುಳಿತು ತನ್ನ ಪತ್ನಿ ಸುಧಾರನ್ನು ಕರೆದರು. ಅರೇ ಸುಧಾ, ಒಂದು ಕಪ್ ಚಹಾ ಸಿಗುತ್ತದೆಯೇ? ನನಗೆ ಸ್ವಲ್ಪ ಸುಸ್ತಾಗುತ್ತಿದೆ ಎಂದು. ಸ್ವಲ್ಪ ಹೊತ್ತು ಅವರು ಅದೇ ರೀತಿಯೇ ಕಾದು ನೋಡಿದರು. ತಮ್ಮ ಹೆಂಡತಿಗೆ ತಮ್ಮ ಮಾತು ಕೇಳಲಿಲ್ಲ ಅಂತ ಅಂದುಕೊಂಡು ಅವರೇ ಈಗ ಎದ್ದು ಅಡಿಗೆ ಮನೆಗೆ ಹೋಗಿ ನೋಡಿದರು. ಅಡಿಗೆ ಮನೆಯಲ್ಲಿ ಸುಧಾ ಕೂಡ ತನ್ನ ಯಾವುದೋ ಯೋಚನೆಯಲ್ಲಿಯೇ ಮುಳುಗಿದ್ದರು. ಅವಳ ಚಿಂತೆಯನ್ನು ಕಳೆಯಲು ಶಂಕರ್ ಅವರು ತಮ್ಮ ಚಿಂತೆಯನ್ನು ಬದಿಗಿಟ್ಟು ಸ್ವಲ್ಪ ಹಾಸ್ಯದಿಂದ, ಏನು ಶ್ರೀಮತಿಯವರೇ, ನೀವು ನಿಮ್ಮ ಪತಿದೇವರಿಗೆ ಒಂದು ಕಪ್ ಚಹಾ ಕೊಡುತ್ತೀರೇನು ಅಂತ ಕೇಳಿದಾಗ ಸುಧಾ ತನ್ನ ಯೋಚನೆಯಿಂದ ಹೊರಬಂದು, ಅರೆ ನೀವು ಬಂದ್ಬಿಟ್ರಾ? ನೀವು ಬರೋ ದಾರಿಯನ್ನೇ ಕಾಯ್ತಾ ಇದ್ದೆ ನಾನು ಅಂತ ಹೇಳಿದಳು. ಆಗ ಶಂಕರ್, ಶ್ರೀಮತಿಯವರೇ, ನೀವು ಅಷ್ಟೊಂದು ನನ್ನನ್ನು ಮಿಸ್ ಮಾಡ್ಕೊಂಡಿದ್ದೀರಿ ಅಂದ್ರೆ ನಾನು ಮೊದಲೇ ಮನೆಯಿಂದ ಹೊರಗೆ ಹೋಗ್ತಾ ಇರ್ಲಿಲ್ಲ ಅಂತ ಹೇಳಿದಾಗ ಸುಧಾ, ನೀವೊಬ್ರು ಹೋಗಿ ಬಾ ಅಂತ ನಾಚಿಕೆ ಪಟ್ಕೊಳ್ತಾರೆ.
ಇವತ್ತು ದೀಪಾ ಬೇಗನೆ ಆಫೀಸ್ಗೆ ಹೋಗ್ಬೇಕಾಗಿದ್ರಿಂದ ಚರಣ್ ಲಂಚ್ ಬಾಕ್ಸ್ ತೆಗೆದುಕೊಂಡೇ ಹೋಗ್ಲಿಲ್ಲ ರೀ. ಅವನ ಆಫೀಸ್ನಲ್ಲಿ ಏನು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ದ. ನೀವು ಈ ಲಂಚ್ ಬಾಕ್ಸ್ ಅನ್ನು ಅವನಿಗೆ ಕೊಟ್ಟು ಬನ್ನಿ, ಅವನು ಉಪವಾಸ ಇರುವುದು ಬೇಡ ಅಂತ ಹೇಳಿದರು ಸುಧಾ ಅವರು. ಆಗ ಶಂಕರ್ ಚಹಾ ಕುಡಿಯುವುದನ್ನೇ ಮರೆತು ಬಿಟ್ಟು ಲಂಚ್ ಬಾಕ್ಸ್ ತೆಗೆದುಕೊಂಡು ತಮ್ಮ ಮಗನ ಆಫೀಸ್ ಕಡೆ ನಡೆಯತೊಡಗಿದರು. ಸುಧಾ ಅವರು ನಿನ್ನೆ ನಡೆದ ವಿಷಯವನ್ನು ತನ್ನ ಪತಿ ಮರೆತು ಬಿಟ್ಟಿದ್ದಾರೆ ಅಂತ ಅಂದುಕೊಳ್ಳುತ್ತಿದ್ದರು. ಒಳ್ಳೆಯದೇ ಆಯ್ತು ಬಿಡು, ಇಂತಹ ವಿಷಯಗಳನ್ನು ಎಷ್ಟು ಬೇಗ ಮರೆತು ಬಿಡಲು ಸಾಧ್ಯವೋ ಅಷ್ಟು ಬೇಗ ಮರೆತು ಬಿಡಬೇಕು. ಆಗಲೇ ಮನೆಗೆ ಒಳ್ಳೆಯದಾಗುತ್ತದೆ, ಎಲ್ಲರೂ ಸಂತೋಷವಾಗಿ ಇರಬಹುದು ಅಂದುಕೊಂಡರು. ಒಬ್ಬ ತಂದೆಯಾದವನು ಜೀವನ ಪೂರ್ತಿ ತನ್ನ ಮಕ್ಕಳಿಗಾಗಿ ಎತ್ತಿನಂತೆ ದುಡಿಯುತ್ತಾನೆ. ಆದರೆ ಮಕ್ಕಳು ದೊಡ್ಡವರಾದ ಮೇಲೆ ನೀವೇನು ಮಾಡಿದ್ದೀರಿ ಅಂತ ಕೇಳಿದರೆ ತಂದೆಗೆ ತುಂಬಾ ನೋವು ಉಂಟಾಗುತ್ತದೆ. ಚರಣ್ ತನ್ನ ತಂದೆಗೆ ಆ ರೀತಿಯೆಲ್ಲ ಹೇಳಿ ಅದೆಷ್ಟು ನೋವು ಮಾಡಿಬಿಟ್ಟ ತಿಳಿತಾನೇ ಇಲ್ಲ ನಂಗೆ. ಇಂತಹ ದೊಡ್ಡ ಸಿಟಿಯಲ್ಲಿ ಸ್ವಂತವಾಗಿ ಒಂದು ಮನೆ ಕೊಂಡುಕೊಂಡಿದ್ದಾರೆ ಅವನ ಅಪ್ಪ. ಇಂದು ನಾನು ಇಂತಹ ಹಳೆಯ ಮನೆಯಲ್ಲಿ ಜೀವಿಸಬೇಕಾಗಿಲ್ಲ, ನಿಮ್ಮಿಂದ ಏನು ಮಾಡಲು ಸಾಧ್ಯವಾಗಲಿಲ್ಲ ಎಂದು ತಂದೆಗೆ ಕೇಳಿದ್ದ ಚರಣ್ ತನ್ನ ಪತಿಯ ವಿರುದ್ಧ ಒಂದು ಶಬ್ದವನ್ನು ಕೇಳಲು ಇಷ್ಟಪಡುತ್ತಿರಲಿಲ್ಲ ಸುಧಾ ಅವರು. ಅವರು ತಮ್ಮ ಜೀವನವನ್ನು ಎಷ್ಟೋ ಕಷ್ಟದಿಂದ ಕಳೆದಿದ್ದಾರೆ ಅಂತ ನಾನು ನೋಡಿದ್ದೇನೆ. ಆಕೆ ಮುಂದೆ ಬಂದು ಹೇಳಿದಳು, ಚರಣ್, ನೀನೇನು ಹೇಳ್ತಾ ಇದೀಯಾ? ನಿನ್ನ ತಂದೆ ನಿನಗೆ ಮನೆ ಕಟ್ಟಿಸಿಕೊಡದಿದ್ದರೆ ಏನಾಯ್ತು? ಕನಿಷ್ಠ ಪಕ್ಷ ನಿನ್ನ ಮೇಲೆ ನಿನ್ನ ಸಹೋದರಿಯರ ಜವಾಬ್ದಾರಿಯನ್ನೆಲ್ಲ ಹಾಕಿಲ್ಲವಲ್ಲ? ನೀನು ಓದು ಮುಗಿಸುವಷ್ಟರಲ್ಲಿಯೇ ನಿನ್ನ ಸಹೋದರಿಯರ ಮದುವೆ ಮಾಡಿಕೊಟ್ಟಿದ್ದಾರೆ. ಏಕೆಂದರೆ ನೀನು ಕೆಲಸ ಮಾಡುವಾಗ ನಿನ್ನ ಮೇಲೆ ಯಾವುದೇ ಜವಾಬ್ದಾರಿ ಇರಬಾರದು ಅಂತ ಹೇಳಿ. ಆದರೆ ಇಂದು ನೀನು ಹೀಗೆ ಮಾತನಾಡುತ್ತಿರುವುದು ಚರಣ್, ನಿನ್ನಿಂದ ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ ಅಂತ ಹೇಳಿದಳು ಆಕೆ. ಆಗ ಚರಣ್, ಆದ್ರೆ ಅಮ್ಮ, ನಾನು ಇದನ್ನೆಲ್ಲ ಮಾಡು ಅಂತ ಅವರಿಗೆ ಹೇಳಿರ್ಲಿಲ್ಲ. ಅಪ್ಪ ತಂಗಿಯರಿಗೆ ಏನು ಮಾಡಬೇಕಿತ್ತೋ ಅದನ್ನೇ ಮಾಡಿದ್ದಾರೆ. ಈಗ ನೋಡು, ಅವರು ಹಣದಲ್ಲಿಯೇ ಮಿಂದು ಎದ್ದೇಳುತ್ತಿದ್ದಾರೆ. ಈಗ ಅವರು ನನಗೇನಾದರೂ ಸಹಾಯ ಮಾಡಲು ಮುಂದೆ ಬರುತ್ತಿದ್ದಾರೆಯೇ? ಅಪ್ಪ, ನೀವು ನಮಗಾಗಿ ಎಷ್ಟೊಂದು ಮಾಡಿದ್ದೀರಿ, ಆದರೆ ನಾವು ನಿಮ್ಮ ಮಗನಿಗಾಗಿ ಏನನ್ನಾದರೂ ಮಾಡುತ್ತೇವೆ ಅಂತ ಮುಂದೆ ಬರುತ್ತಾರೆಯೇ? ಇಂದು ನನಗೆ ಏನೇ ಕಷ್ಟಗಳಿದ್ದರೂ ಅವು ಅಪ್ಪನಿಂದಲೇ ಬಂದಿವೆ ಅಂತ ನಾನು ಭಾವಿಸುತ್ತಿದ್ದೇನೆ ಅಂತ ಹೇಳಿದ. ತನ್ನ ಪತಿಯ ಇಷ್ಟು ಅವಮಾನ ಆಗುವುದನ್ನು ಕಂಡ ಸುಧಾ ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಆಗ ಆಕೆ ಮನಸ್ಸಿನಲ್ಲೇ ಅಂದುಕೊಂಡಳು, ನನ್ನ ಗಂಡ ಜೀವನ ಪೂರ್ತಿ ಒಂದು ಮರ್ಯಾದೆಯಿಂದ ಮನೆಯನ್ನು ನಡೆಸಿಕೊಂಡು ಬಂದಿದ್ದರು ಮತ್ತು ಎಷ್ಟೋ ಕಷ್ಟಪಟ್ಟು ತಮ್ಮ ಕರ್ತವ್ಯಗಳನ್ನು ನಿಭಾಯಿಸಿಕೊಂಡು ಬಂದಿದ್ದರು. ಅಂತಹ ತಂದೆಯಿಂದ ಇಂದು ಮಗ ಸಂತುಷ್ಟನಾಗಿರಲ್ಲ ಅಂತ ಯೋಚಿಸಿ ಮಗನಿಗೆ ಈ ರೀತಿ ಹೇಳುತ್ತಾಳೆ. ಮಗನೇ, ನನ್ನ ಗಂಡ ತಮ್ಮ ಕರ್ತವ್ಯಗಳನ್ನು ಚೆನ್ನಾಗಿಯೇ ನಿಭಾಯಿಸಿಕೊಂಡು ಬಂದಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇದುವರೆಗೂ ಅವರು ಬೇರೆಯವರಿಂದ ಮಾತ್ರ ಅಲ್ಲ, ತಮ್ಮ ಸ್ವಂತ ಮಗನಿಂದಲೂ ಒಂದು ಪೈಸೆಯನ್ನು ಸಹ ಅಪೇಕ್ಷಿಸಿಲ್ಲ ಅಂತ ಹೇಳಿದಾಗ ಚರಣ್, ಅಮ್ಮ, ನೀವು ಮೊದಲಿನಿಂದಲೂ ಅಪ್ಪನ ಪರವಾಗಿಯೇ ಮಾತಾಡ್ತಾ ಬಂದಿದ್ದೀರಿ, ಈಗಲೂ ಅದೇ ರೀತಿ ಮಾತನಾಡ್ತಾ ಇದ್ದೀರಾ. ನಾನೇನು ಹೇಳಬೇಕೆಂದಿರುವೆ ಅಂದ್ರೆ, ಅಪ್ಪ ನನ್ನ ಬಗ್ಗೆ ಸ್ವಲ್ಪ ಯೋಚಿಸಿದ್ದರೆ ಇಂದು ನನ್ನ ಹೆಂಡತಿಗೆ ಕೆಲಸ ಮಾಡುವ ಅವಶ್ಯಕತೆ ಇರುತ್ತಿರಲಿಲ್ಲ. ಅವಳು ನಿನ್ನ ಹಾಗೆ ಆರಾಮವಾಗಿಯೇ ಮನೆಯಲ್ಲಿ ಇರುತ್ತಿದ್ದಳು. ಆದರೆ ನನ್ನ ತಂದೆ ನನ್ನ ಭವಿಷ್ಯದ ಬಗ್ಗೆ ಯೋಚನೆಯನ್ನೇ ಮಾಡಲಿಲ್ಲ. ಅದಕ್ಕಾಗಿಯೇ ಇಂದು ನಾನು ಮತ್ತು ನನ್ನ ಹೆಂಡತಿ ಕಷ್ಟ ಅನುಭವಿಸುತ್ತಿದ್ದೇವೆ. ನನ್ನ ಸ್ನೇಹಿತರನ್ನು ನೋಡಿ, ಅವರಿಗೆ ಹಣದ ಯಾವುದೇ ರೀತಿಯ ತೊಂದರೆಯೂ ಇಲ್ಲ. ಏಕೆಂದರೆ ಅವರ ತಂದೆ ಅವರಿಗಾಗಿ ದೊಡ್ಡ ಮನೆ, ಗಾಡಿ, ಸಾಕಷ್ಟು ಹಣವನ್ನು ಇಟ್ಟಿದ್ದಾರೆ. ಅದಕ್ಕಾಗಿಯೇ ಅವರು ತಮ್ಮ ಜೀವನವನ್ನು ಆರಾಮವಾಗಿ ಕಳೆಯುತ್ತಿದ್ದಾರೆ. ಆದರೆ ನನ್ನ ತಂದೆ ತಮ್ಮ ಎಲ್ಲಾ ಜವಾಬ್ದಾರಿಯನ್ನು ನನ್ನ ಮೇಲೆ ಬಿಟ್ಟಿದ್ದಾರೆ. ಇಷ್ಟಾದರೂ ಅವರು ಇಂದಿನವರೆಗೂ ನನಗಾಗಿ ಏನು ಮಾಡಲೇ ಇಲ್ಲ. ಅಮ್ಮ, ಇದು ಅಪ್ಪ ಮಾಡಿದ ತಪ್ಪು ಅಂತ ನಿನಗ್ಯಾಕೆ ಅನ್ನಿಸ್ತಾ ಇಲ್ಲ? ಇದನ್ನು ನೀನು ಅಪ್ಪನಿಗೆ ಮೊದಲೇ ತಿಳಿಸಿ ಹೇಳಿದ್ದರೆ ಇಂದು ನಮಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನಾನು ಕೂಡ ಆರಾಮವಾಗಿ ಜೀವನ ಕಳೆಯಬಹುದಾಗಿತ್ತು. ಅವರು ತಮ್ಮ ಜೀವನವನ್ನು ಇನ್ನೊಬ್ಬರಿಗಾಗಿ ಕಳೆದಿದ್ದಾರೆ. ಆದರೆ ನಾನು ನಿಮ್ಮಿಬ್ಬರನ್ನು ನೋಡಿಕೊಂಡು ಹೋಗಬೇಕು. ಆದರೂ ನಾನು ನಿಮಗೆ ಏನು ಅನ್ನುವುದಿಲ್ಲ. ಇದೇನು ಕಡಿಮೆ ಜವಾಬ್ದಾರಿಯೇ ಅಂತ ಕೇಳಿದ. ಆಗ ಸುಧಾರ ಕಣ್ಣಲ್ಲಿ ನೀರು ತುಂಬಿತ್ತು. ಅಷ್ಟರಲ್ಲಿಯೇ ಹೊರಗಿನಿಂದ ಶಂಕರ್ ಮನೆಗೆ ಬಂದಿದ್ದರು. ಗಂಡನನ್ನು ಕಂಡ ಸುಧಾ ಅವರು ತಟ್ಟನೆ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಬಲವಂತದ ನಗುವಿನಿಂದ ಮಾತನ್ನು ಬದಲಾಯಿಸಿ ಹೇಳಿದಳು. ಅರೆ ಮಗಳೇ, ನೀನು ನಮ್ಮ ಬಗ್ಗೆ ಎಷ್ಟೊಂದು ಯೋಚಿಸುತ್ತೀಯಾ? ನಮಗೆ ಈ ಮನೆಯಲ್ಲಿ ಯಾವುದೇ ಕೊರತೆ ಆಗಿಲ್ಲ. ನೋಡಲ್ಲಿ ನಿನ್ನ ಮಾವನವರು ಕೂಡ ಬಂದ್ಬಿಟ್ರು. ರೀ ನೋಡ್ರಿ, ಇವರಿಬ್ರು ಎಂತಹ ಮಾತ ಆಡ್ತಿದ್ದಾರೆ ಅಂತ ತನ್ನ ಪತಿಗೆ ಹೇಳಿದಾಗ ಶಂಕರ್ ಒಮ್ಮೆ ಮಗನನ್ನು ನೋಡಿ ಇನ್ನೊಮ್ಮೆ ತಮ್ಮ ಪತ್ನಿಯನ್ನು ನೋಡಿ ನಗುತ್ತಾ, ಸುಧಾ, ನೀನು ಇನ್ನೂ ಏನೂ ಬದಲಾಗ್ಲೇ ಇಲ್ಲ. ನೀನು ಇಂದಿಗೂ ಕೂಡ ನಿನ್ನ ಮಗನ ಕಠೋರವಾದ ಮಾತುಗಳನ್ನು ಬದಲಾಯಿಸುತ್ತಿರ್ತೀಯ. ಮಗ ಸೊಸೆ ಅಂತ ನೀನು ಯಾವುದೇ ಭೇದ ಭಾವ ಮಾಡ್ತಾ ಇಲ್ಲ. ಅದಕ್ಕಾಗಿ ನನಗೆ ನಿನ್ನನ್ನು ನೋಡಿ ತುಂಬಾ ಸಂತೋಷವಾಗ್ತಾ ಇದೆ. ಮೊದಲು ಮಗನ ಮಾತನ್ನು ಮುಚ್ಚಿಟ್ಕೊಳ್ತಾ ಇದ್ದೆ, ಈಗ ಸೊಸೆಯ ಮಾತನ್ನು ಕೂಡ ಮುಚ್ಚಿಡ್ತಾ ಇದೀಯಾ ಅಂತ ತೀಕ್ಷ್ಣವಾಗಿಯೇ ಹೇಳಿದಾಗ ಸುಧಾ ಅವರಿಗೆ ಶಾಕ್ ಆಗಿತ್ತು. ಶಂಕರ್ ಅವರು ತಮ್ಮ ಎಲ್ಲಾ ಮಾತುಗಳನ್ನು ಕೇಳಿಸಿಕೊಂಡಿದ್ದಾರೆ ಎಂದು ಆಕೆ ಅರ್ಥ ಮಾಡಿಕೊಂಡಳು. ಆಗ ಆಕೆ, ಇಲ್ಲ ರೀ, ಇವರು ಹೇಳುವ ಮಾತಿನ ಅರ್ಥ ಅದಾಗಿರಲಿಲ್ಲ ಅನ್ನುವಷ್ಟರಲ್ಲಿ ಚರಣ್, ನಾವು ಅದೇ ಅರ್ಥದಲ್ಲೇ ಹೇಳಿದ್ದು ಅಂತ ಕಟುವಾಗಿಯೇ ಹೇಳಿದ. ಆಗ ಶಂಕರ್ ಅವರು, ಮಗನೇ, ನಾನು ನಿನ್ನ ಬಗ್ಗೆ ಏನು ತಿಳಿದುಕೊಂಡಿಲ್ಲ. ನಿನಗೆ ನನ್ನ ಪರಿಸ್ಥಿತಿ ಈಗ ಅರ್ಥವಾಗುವುದಿಲ್ಲ. ಯಾವಾಗ ನೀನು ಒಬ್ಬ ತಂದೆ ಆಗುತ್ತೀಯೋ ಆಗ ನಿನಗೆ ತಿಳಿಯುತ್ತದೆ ಅಂತ ಹೇಳಿ ಅವರು ತಮ್ಮ ರೂಮಿಗೆ ಹೊರಟು ಹೋಗುತ್ತಾರೆ. ಸುಧಾ ತನ್ನ ಗಂಡ, ಮಗನ ಮತ್ತು ಸೊಸೆಯ ಪೂರ್ತಿ ಮಾತುಗಳನ್ನು ಕೇಳಿಸಿಕೊಳ್ಳಲಿಲ್ಲ ಅಂದುಕೊಂಡು ಈ ವಿಷಯ ಇಲ್ಲಿಗೆ ಮುಗಿದು ಹೋಯಿತು ಅಂದುಕೊಂಡಳು. ಆದರೆ ಶಂಕರ್ ಅವರು ಮಗ ಸೊಸೆ ಆಡಿದ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡಿದ್ದರು. ಆದರೆ ಅವರು ತಮ್ಮ ಪತ್ನಿಯನ್ನು ದುಃಖದಲ್ಲಿ ನೋಡಲು ಇಷ್ಟಪಡುತ್ತಿರಲಿಲ್ಲ.
ಶಂಕರ್ ಅವರು ತಮ್ಮ ಮಗನ ಲಂಚ್ ಬಾಕ್ಸ್ ತೆಗೆದುಕೊಂಡು ಸುಡು ಬಿಸಿಲಿನಲ್ಲಿ ಒಂದು ಆಟೋದಲ್ಲಿ ಹೋಗಿ ತಮ್ಮ ಮಗನ ಆಫೀಸ್ ಇರುವ ಕಟ್ಟಡವನ್ನು ತಲುಪಿದರು. ಮಗನಾದವನು ತನ್ನ ಆಫೀಸ್ನಲ್ಲಿ ಎಸಿ ರೂಮಿಂದ ಹೊರಗೆ ಬರುತ್ತಿರಲಿಲ್ಲ. ಮಗನಿಗಾಗಿ ಶಂಕರ್ ಅವರು ಅಂತಹ ಸುಡು ಬಿಸಿಲನ್ನು ಲೆಕ್ಕಿಸದೆ ಅವರಿಗೆ ಲಂಚ್ ಬಾಕ್ಸ್ ತೆಗೆದುಕೊಂಡು ಬಂದಿದ್ದರು. ಮಗನ ಆಫೀಸ್ ಮೂರನೇ ಮಹಡಿಯಲ್ಲಿತ್ತು. ಲಿಫ್ಟ್ ಮುಂದೆ ಬಹಳ ಜನ ಕಾಯುತ್ತಿದ್ದರು. ಮಗನಿಗೆ ಹೊಟ್ಟೆ ಹಸಿದಿರಬೇಕು ಅಂತ ಹೇಳಿ ಶಂಕರ್ ಅವರು ಮೆಟ್ಟಿಲುಗಳನ್ನು ಹತ್ತಲು ಶುರು ಮಾಡಿದರು. ಮೆಟ್ಟಿಲು ಹತ್ತುತ್ತಿರುವಾಗ ಅವರಿಗೆ ಉಸಿರುಗಟ್ಟಿದಂತೆ ಆಯಿತು. ಬೆವರಿನಿಂದ ಮೈಯೆಲ್ಲವೂ ನೆನೆದು ಹೋಗಿತ್ತು. ಮೂರನೇ ಮಹಡಿ ತಲುಪುವಷ್ಟರಲ್ಲಿ ಆಫೀಸ್ ಗಾರ್ಡ್ ಅವರನ್ನು ತಡೆದು ನಿಲ್ಲಿಸುತ್ತಾನೆ. ಆಗ ಶಂಕರ್ ಅವರು ಹೇಳುತ್ತಾರೆ, ನಾನು ಚರಣ್ ಅವರ ತಂದೆ. ಈ ಕಂಪನಿಯ ಮ್ಯಾನೇಜರ್ ಇದ್ದಾರಲ್ಲ ಚರಣ್, ಅವರ ತಂದೆ ನಾನು. ಅವರ ಲಂಚ್ ಬಾಕ್ಸ್ ಇದು. ನಾನು ಒಳಗೆ ಹೋಗಿ ಇದನ್ನು ಕೊಟ್ಟು ಬರಬಹುದೇ ಅಂತ ಕೇಳಿದಾಗ ಅವನು, ಇಲ್ಲ ಇಲ್ಲ, ಈಗ ಒಳಗೆ ಬಿಡಲು ಸಾಧ್ಯವಿಲ್ಲ ಎಂದು ಹೇಳಿದ. ಒಳಗೆ ಮೀಟಿಂಗ್ ನಡೀತಾ ಇದೆ, ದೊಡ್ಡ ಬಾಸ್ ಒಳಗೆ ಇದ್ದಾರೆ, ಈಗ ನೀವು ಒಳಗೆ ಹೋಗುವ ಹಾಗಿಲ್ಲ, ನೀವು ಇಲ್ಲೇ ಸೈಡ್ನಲ್ಲಿ ನಿಂತುಕೊಳ್ಳಿ ಅಂತ ಹೇಳಿದ. ಶಂಕರ್ ಅವರು ಒಂದು ಗಂಟೆಗೂ ಅಧಿಕವಾಗಿ ಅಲ್ಲೇ ನಿಂತಿದ್ದರು. ನಿಂತು ನಿಂತು ಅವರ ಕಾಲುಗಳೆಲ್ಲ ನೋಯಿತೊಡಗಿದವು. ಅದಕ್ಕಾಗಿಯೇ ಅಲ್ಲಿಯೇ ಇದ್ದ ಚೇರ್ ಮೇಲೆ ಕುಳಿತಿದ್ದರು. ಶೆಕೆಯಿಂದ ಅವರ ಬೆವರ ಹನಿಗಳು ಕೆಳಗೆ ಬೀಳುತ್ತಿದ್ದವು. ಅವರ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿತ್ತು. ಸುಮಾರು 1.5 ಗಂಟೆ ನಂತರ ಮೀಟಿಂಗ್ ಮುಗಿದಿತ್ತು. ಶಂಕರ್ ಅವರು ಅಲ್ಲಿಯೇ ಎದ್ದು ನಿಂತರು. ದೊಡ್ಡ ಸಾಹೇಬರು ಹಿಂದೆ 4-5 ಜನ ಗುಂಪಾಗಿ ಬರುತ್ತಿದ್ದರು. ಅವರಲ್ಲಿ ಚರಣ್ ಕೂಡ ಇದ್ದ. ಯಾವಾಗ ಚರಣ್ ದೃಷ್ಟಿ ತನ್ನ ತಂದೆಯ ಮೇಲೆ ಬಿತ್ತು, ಅವನು ತನ್ನ ಕಣ್ಣ ಸನ್ನೆಯಲ್ಲಿಯೇ ಸೈಡಿಗೆ ನಿಂತುಕೊಳ್ಳಲು ಹೇಳಿದ. ತನ್ನ ತಂದೆಯ ಬೆವರಿನಿಂದ ನೆನೆದಿದ್ದ ಬಟ್ಟೆ ಮತ್ತು ಕೆದರಿದ ಕೂದಲನ್ನು ನೋಡಿ ಚರಣ್ ಒಳಗೊಳಗೆ ಕುದಿಯುತ್ತಿದ್ದ. ಇವರಿಗೆ ನನ್ನ ಮರ್ಯಾದೆಯ ಬಗ್ಗೆ ಸ್ವಲ್ಪ ಕೂಡ ಯೋಚನೆ ಇಲ್ಲವೇ ಅಂತ. ಚರಣ್ ಬಾಸ್ ಹಿಂದೆ ನಡೆದರು. ಆಗ ಶಂಕರ್ ಅವರು ಲಂಚ್ ಬಾಕ್ಸ್ ಕೊಡಲು ಚರಣ್ ಹತ್ತಿರ ಹೋಗುತ್ತಾರೆ. ಆಗ ಚರಣ್ ತನ್ನ ಕೈಯಿಂದ ಅಲ್ಲೇ ನಿಂತುಕೊಳ್ಳಲು ಸನ್ನೆ ಮಾಡಿ ಮುಂದೆ ಹೊರಟುತ್ತಾನೆ. ಚರಣ್ ಅವರ ಬಾಸ್ ನಿಂತು ಶಂಕರ್ ಅವರ ಕಡೆ ತಿರುಗಿ ನೋಡಿ ತಮ್ಮ ಗಾರ್ಡ್ಗೆ ಕೇಳಿದರು, ಈ ವಯಸ್ಸಾದಂತಹ ವ್ಯಕ್ತಿ ಯಾರು ಎಂದು, ಅವರಿಲ್ಲಿ ಏನು ಮಾಡುತ್ತಿದ್ದಾರೆ? ಆಗ ಆ ಗಾರ್ಡ್ ಹೆದರಿಕೊಳ್ಳುತ್ತಾ ಹೇಳಿದ, ಸರ್, ನಾನು ಅವರಿಗೆ ಇಲ್ಲಿ ನಿಲ್ಲಬೇಡಿ ಅಂತ ಹೇಳಿದ್ದೆ, ಆದರೂ ಅವರು ಇಲ್ಲಿಯೇ ನಿಲ್ತಿದ್ದಾರೆ. ಇವರು ಚರಣ್ ಸರ್ ಇದ್ದಾರಲ್ಲ, ಅವರ ತಂದೆಯಂತೆ, ಅವರಿಗೆ ಲಂಚ್ ಬಾಕ್ಸ್ ತಂದಿದ್ದಾರೆ. ಸರಿ ಆಯ್ತು, ಅವರನ್ನು ನನ್ನ ಕ್ಯಾಬಿನ್ಗೆ ಕಳಿಸು ಅಂತ ಹೇಳಿದರು ಬಾಸ್. ಆಗ ಚರಣ್ ತನ್ನ ತಲೆಯನ್ನು ಹಿಡಿದುಕೊಂಡು, ಅಯ್ಯೋ ದೇವರೇ, ನನ್ನ ಮರ್ಯಾದೆಯ ಜೊತೆಗೆ ಇಂದು ನನ್ನ ಕೆಲಸಕ್ಕೂ ಕೂಡ ಕುತ್ತು ಬಂದಿತು. ಇಷ್ಟು ದಿನ ಇವರು ನನಗಾಗಿ ಏನೂ ಮಾಡಲಿಲ್ಲ, ಆದರೆ ಇಂದು ನನ್ನ ಮರ್ಯಾದೆಯನ್ನು ಕೂಡ ಕಳೆಯುತ್ತಿದ್ದಾರೆ ಅಂದುಕೊಂಡ. ಶಂಕರ್ ಅಲ್ಲಿಯೇ ಇದ್ದ ಬೆಂಚ್ ಮೇಲೆ ಬಾಕ್ಸ್ ಅನ್ನು ಇಟ್ಟು ಹೊರ ನಡೆಯಲು ಮುಂದಾದರು. ಆಗ ಗಾರ್ಡ್ ಅವರನ್ನು ತಡೆದು, ಸರ್, ಒಂದು ನಿಮಿಷ ನಿಂತುಕೊಳ್ಳಿ, ನಿಮ್ಮನ್ನು ನಮ್ಮ ದೊಡ್ಡ ಸಾಹೇಬರು ತಮ್ಮ ಕ್ಯಾಬಿನ್ಗೆ ಕರೆಯುತ್ತಿದ್ದಾರೆ ಎಂದು ಹೇಳಿದ. ಶಂಕರ್ ಅವರು ಕ್ಯಾಬಿನಿಗೆ ಹೋದರು. ಅಲ್ಲಿ ಚರಣ್ ಮತ್ತು ಇನ್ನೂ 4-5 ಜನ ನಿಂತುಕೊಂಡಿದ್ದರು.
ಬಾಸ್ ಅವರ ಕ್ಯಾಬಿನ್ ಒಳಗೆ ಹೋದರು ಶಂಕರ್ ಅವರು. ಚರಣ್ನ ಬಾಸ್ ಎದ್ದು ನಿಂತು ತನ್ನ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸಿದರು. ಬನ್ನಿ ಬನ್ನಿ, ಒಳಗೆ ಬನ್ನಿ ಸರ್. ನೀವು ಶಂಕರ್ ಸರ್ ಅಲ್ಲವೇ, ಸರ್ಕಾರಿ ಸ್ಕೂಲಿನ ಶಿಕ್ಷಕರು ಅಂತ ಕೇಳಿದಾಗ ಶಂಕರ್ ಅವರು ಆಶ್ಚರ್ಯವಾಗಿ ಬಾಸ್ ಅವರನ್ನೇ ನೋಡುತ್ತಾ, ಹೌದು, ನಾನು ಶಂಕರ್, ಸರ್ಕಾರಿ ಸ್ಕೂಲಿನ ಶಿಕ್ಷಕ. ಆದರೆ ನಾನು ನಿಮ್ಮನ್ನು ಗುರುತಿಸಲಿಲ್ಲ, ನಿಮಗೆ ನನ್ನ ಪರಿಚಯ ಹೇಗೆ ಅಂತ ಕೇಳಿದರು. ಆಗ ಬಾಸ್ ಎದ್ದು ನಿಂತು ಶಂಕರ್ ಅವರ ಕಾಲಿಗೆ ನಮಸ್ಕರಿಸಿದರು. ಇದನ್ನು ನೋಡಿ ಅಲ್ಲಿ ನಿಂತಿದ್ದ ಎಲ್ಲರಿಗೂ ಆಶ್ಚರ್ಯವಾಯಿತು. ಆಗ ಅವರು, ಸರ್, ನಾನು ನಿಮ್ಮ ಶಿಷ್ಯ ಶಿವಾನಂದ. ನೀವು ನನ್ನನ್ನು ಮರೆತು ಬಿಟ್ಟಿರಬೇಕು. ನೀವು ಹೇಳಿಕೊಟ್ಟ ಪಾಠದಿಂದಲೇ ಇಂದು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ನಾನು ನಿಮಗೆ ಟ್ಯೂಷನ್ ಫೀಸ್ ಕೊಡಲು ಕೂಡ ಆಗದಿದ್ದಾಗ ನೀವು ನನ್ನಿಂದ ಏನೂ ಅಪೇಕ್ಷಿಸದೆ ನನಗೆ ವಿದ್ಯೆ ಕಲಿಸಿಕೊಟ್ಟಿದ್ದೀರಿ ಅಂತ ಹೇಳಿದಾಗ ಶಂಕರ್ ಅವರು ಮುಗುಲ್ನಾಗುತ್ತಾ, ಹಾ ಹೌದು ಹೌದು, ಈಗ ನನಗೆ ನೆನಪಿಗೆ ಬಂತು, ನೀವೀಗ ತುಂಬಾ ದೊಡ್ಡ ವ್ಯಕ್ತಿ ಆಗಿದ್ದೀರಾ ಅಂತ ಹೇಳಿದರು. ಅಯ್ಯೋ ಸರ್, ನೀವು ನಿಂತೇ ಇದ್ದೀರಲ್ಲ ಅಂತ ಹೇಳಿ ಶಿವಾನಂದ್ ಅವರು ತಮ್ಮ ಕುರ್ಚಿಯನ್ನು ಶಂಕರ್ ಸರ್ ಅವರಿಗೆ ಕುಳಿತುಕೊಳ್ಳಲು ಕೊಟ್ಟು ಬಹಳ ಮರ್ಯಾದೆಯಿಂದ ಅದರ ಮೇಲೆ ಕೂರಿಸಿದರು. ತಮ್ಮ ಆಫೀಸಿನ ಎಲ್ಲಾ ಸಿಬ್ಬಂದಿಗೂ ಹೇಳಿದರು, ಬಹಳ ಗಮನವಿಟ್ಟು ಇವರನ್ನು ನೋಡಿರಿ. ಇಂದು ನಾನು ಈ ಮಟ್ಟಕ್ಕೆ ಬೆಳೆದು ಇಂತಹ ಸ್ಥಿತಿಯಲ್ಲಿ ಇದ್ದೇನೆ ಅಂದರೆ ಅದು ಇವರು ಕೊಟ್ಟ ಮಾರ್ಗದರ್ಶನದಿಂದ ಮಾತ್ರವೇ ಸಾಧ್ಯವಾಗಿತ್ತು. ಇದೆಲ್ಲವನ್ನು ಕೇಳುತ್ತಲಿದ್ದ ಎಲ್ಲ ಸಿಬ್ಬಂದಿಯೊಂದಿಗೆ ಇದ್ದ ಚರಣ್ ಕೂಡ ಆಶ್ಚರ್ಯಪಟ್ಟ. ಆಮೇಲೆ ಗುರು ಶಿಷ್ಯರ ಮಧ್ಯೆ ಬಹಳಷ್ಟು ಮಾತುಕತೆ ನಡೆಯಿತು. ಆಗ ಶಿವಾನಂದ್, ಸರ್, ನಾನು ನಿಮಗೋಸ್ಕರ ಇಲ್ಲಿಯವರೆಗೂ ಗುರುದಕ್ಷಿಣೆಯನ್ನು ಕೊಟ್ಟಿಲ್ಲ, ನಾನು ನಿಮಗಾಗಿ ಏನು ಮಾಡಬಲ್ಲೆ ಎಂದು ಕೇಳಿದ. ಶಂಕರ್ ಅವರು ನಗುತ್ತಾ ಶಿವಾನಂದ್ ಅವರ ತಲೆಯ ಮೇಲೆ ಕೈಯಿಟ್ಟು, ನೀವು ಎಷ್ಟೋ ಜನರಿಗೆ ಜೀವನೋಪಾಯ ಕೊಟ್ಟಿದ್ದೀರಾ, ಅದೆಷ್ಟೋ ಜನರ ಹೊಟ್ಟೆ ತುಂಬಿಸುತ್ತಿದ್ದೀರಾ, ಅದುವೇ ನನಗೆ ಗುರುದಕ್ಷಿಣೆ ಅಂತ ಹೇಳುವುದನ್ನು ಕಂಡು ಚರಣ್ ತುಂಬಾ ಕೋಪ ಮಾಡಿಕೊಂಡ. ಇವತ್ತು ಕೂಡ ತನ್ನ ತಂದೆ ಅದೇ ಕೆಲಸ ಮಾಡುವುದನ್ನು ನೋಡಿ ತಾನು ಸತ್ಯದ ಮೂರ್ತಿಯಾಗಿ ಇವರು ಏನನ್ನು ಸಾಧಿಸುತ್ತಾರೆ ಎಂದುಕೊಂಡ ಚರಣ್ ಕುರ್ಚಿಯಿಂದ ಖುಷಿಯಿಂದ ಎದ್ದು, ಮಗನೇ, ಮೊದಲು ಕೂಡ ನಾನು ನಿನಗೆ ಅದೇ ಹೇಳುತ್ತಿದ್ದೆ, ಈಗಲೂ ಹೇಳುವುದೇನೆಂದರೆ ಸಮಯ ಬಹಳ ಅಮೂಲ್ಯವಾದದ್ದು, ಅದನ್ನು ಯಾವತ್ತಿಗೂ ವ್ಯರ್ಥ ಮಾಡಬೇಡ. ನಾನು ಇಂದು ನಿಮ್ಮ ಬಹಳ ಸಮಯವನ್ನು ವ್ಯರ್ಥ ಮಾಡಿಬಿಟ್ಟಿದ್ದೇನೆ, ನಡೀರಿ, ನಿಮ್ಮ ಕೆಲಸವನ್ನು ನೀವು ಮುಂದುವರಿಸಿ ಎಂದು ಸಂತೋಷವಾಗಿರಿ ಅಂತ ಹೇಳಿ ಮಗನಿಗೆ ಲಂಚ್ ಬಾಕ್ಸ್ ಕೊಟ್ಟು ಅಲ್ಲಿಂದ ಹೊರಟರು ಶಂಕರ್ ಅವರು. ಅವರು ಮನೆಗೆ ಬಂದಾಗ ಅವರ ಮುಖದಲ್ಲಿ ತುಂಬಾ ಶಾಂತತೆ ಇತ್ತು. ಇದನ್ನು ನೋಡಿದ ಸುಧಾ ಬಹುಶಃ ತನ್ನ ಗಂಡ ತನ್ನ ಮಗನನ್ನು ಕ್ಷಮಿಸಿದ್ದಾರೆ ಎಂದು ಭಾವಿಸಿದರು. ಆಗ ಆಕೆ ತನ್ನ ಗಂಡನನ್ನು ಕೇಳಿದಳು, ಏನ್ ವಿಷಯ, ನೀವು ತುಂಬಾ ಸಂತೋಷವಾಗಿದ್ದೀರಿ ಅಂತ. ನಿನಗೆ ಗೊತ್ತಾ ಸುಧಾ, ನನಗೆ ಇವತ್ತು ಯಾರು ಸಿಕ್ಕಿದ್ರು ಅಂತ ನಿನಗೆ ನೆನಪಿದೆಯೇ? ನನ್ನ ವಿದ್ಯಾರ್ಥಿ ಶಿವಾನಂದ್ ಅಂತ ಇದ್ನಲ್ಲ, ಆ ಹುಡುಗ ಅವನೇ ನಮ್ಮ ಮಗ ಚರಣ್ ಅವರ ಬಾಸ್ ಆಗಿದ್ದಾನೆ. ಅವನು ನನಗಾಗಿ ಏನಾದರೂ ಮಾಡಬೇಕು ಎಂದು ಬಯಸಿದ್ದಾನೆ ಅಂತ ಹೇಳಿದಾಗ ಸುಧಾ ಅವರು ನಗುತ್ತಾ, ನೀವು ನಿಮ್ಮ ಸ್ವಭಾವದ ಪ್ರಕಾರ ಅದನ್ನು ನಿರಾಕರಿಸಬೇಕು ಅಲ್ಲವೇ ಅಂತ ಕೇಳಿದಾಗ ಶಂಕರ್ ಅವರು ನಗಲು ಶುರು ಮಾಡಿದರು.
ರೀ, ನೀವು ಇದುವರೆಗೂ ಬದಲಾಗಿಲ್ಲ ಅಂತ ಹೇಳಿದಾಗ ನಾನು ಬದಲಾಗುವುದು ಕೂಡ ಬೇಕಾಗಿಲ್ಲ, ನಾನು ನನ್ನ ಕೊನೆಯವರೆಗೂ ಹೀಗೆ ಇರಲು ಇಷ್ಟಪಡುತ್ತೇನೆ ಅಂತ ಹೇಳಿ ತಮ್ಮ ಬಟ್ಟೆ ಬದಲಾಯಿಸಲು ಹೊರಗೆ ಹೋದರು ಶಂಕರ್ ಅವರು. ಚರಣ್ ಎಲ್ಲ ವಿಷಯವನ್ನು ತನ್ನ ಹೆಂಡತಿಗೆ ಫೋನ್ ಮಾಡಿ ಹೇಳಿದ. ಸಂಜೆ ಚರಣ್ ಮತ್ತು ಅವನ ಹೆಂಡತಿ ಮನೆಗೆ ಬರುತ್ತಿದ್ದ ಹಾಗೆ ಚರಣ್ ಸಿಟ್ಟಿನಿಂದ ತನ್ನ ತಂದೆಯನ್ನು, ಅಪ್ಪ, ನಿಮ್ಮನ್ನು ನೀವು ಹರಿಶ್ಚಂದ್ರ ಅಂದುಕೊಂಡಿದ್ದೀರೇನು? ನಮ್ಮ ಬಾಸ್ ನಿಮಗೆ ಏನಾದರೂ ಸಹಾಯ ಮಾಡಲು ಇಚ್ಛಿಸಿದರೆ ನನಗೆ ಪ್ರಮೋಷನ್ ಕೊಡಿ ಅಂತ ಕೇಳಬಾರ್ದಿತ್ತೆ, ಅಥವಾ ಒಂದು ಮನೆಯನ್ನು ಕಟ್ಟಿಸಿಕೊಡು ಅಂತ ಕೇಳಬಾರ್ದಿತ್ತೆ? ಆದರೆ ನೀವು ದೊಡ್ಡ ಆದರ್ಶವಾದಿ ಆಗಿರಬೇಕಲ್ಲವೇ? ನಿಮಗೆ ಅಷ್ಟೊಂದು ಸತ್ಯದಿಂದ ಜೀವಿಸಬೇಕಾಗಿದ್ದರೆ ಇನ್ನು ಮುಂದೆ ನೀವು ದುಡಿಯುವುದನ್ನು ಶುರು ಮಾಡಿ, ಏಕೆಂದರೆ ಇನ್ನು ಮುಂದೆ ನಾನು ನಿಮ್ಮ ಖರ್ಚನ್ನು ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಅಂತ ಸ್ಪಷ್ಟವಾಗಿಯೇ ಹೇಳಿಬಿಟ್ಟ. ಆ ರಾತ್ರಿ ಶಂಕರ್ ಅವರು ಊಟ ಕೂಡ ಮಾಡದೆ ಬೇಜಾರಿನಿಂದ ಮಲಗಿಕೊಂಡರು. ಇದನ್ನು ಕಂಡ ಸುಧಾ ತುಂಬಾ ಸಂಕಟ ಪಡುತ್ತಿದ್ದಳು. ಬೆಳಿಗ್ಗೆ ಸುಧಾ ಅವರು ತಮ್ಮ ಸೊಸೆಗೆ ಹೇಳುತ್ತಾರೆ, ಮಗಳೇ, ನೀನು ಚರಣ್ಗೆ ತಿಳಿಸಿ ಹೇಳು, ಅವನು ಮಾಡುತ್ತಿರುವುದು ತಪ್ಪು ಅಂತ. ಅರೆ, ಅವರೇನು ತಪ್ಪು ಮಾತಾಡಿದ್ದಾರೆ ಅತ್ತೆ? ಅವರು ಹೇಳಿದ್ದು ಸರಿಯಾಗಿಯೇ ಇದೆ. ಮನೆಯಲ್ಲಿ ದುಡಿಯುವವರು ಒಬ್ಬರು, ತಿನ್ನುವವರು ಇಷ್ಟೊಂದು ಜನ, ಆದರೆ ಮನೆ ಹೇಗೆ ನಡೆಸಬೇಕು ಅನ್ನುವಷ್ಟರಲ್ಲಿಯೇ ಚರಣ್ ಬಂದು ತಂದೆಗೆ ಬಾಯಿಗೆ ಬಂದಂತೆ ಅನ್ನತೊಡಗಿದ. ಆಗ ಸುಧಾ ಅವರಿಗೆ ಅವರ ಮಾತನ್ನು ಸಹಿಸಿಕೊಳ್ಳಲು ಆಗದೆ ಮಗನ ಕಪಾಳಕ್ಕೆ ಒಂದು ಏಟು ಹಾಕಿ, ನಾಲಾಯಕ್ ನನ್ ಮಗನೇ, ಇದುವರೆಗೂ ನಿನ್ನ ಮಾತನ್ನು ನಾನು ಸಹಿಸಿಕೊಂಡು ಕೂತ್ಕೊಂಡಿದ್ದೆ. ನಿನ್ನ ತಂದೆಗೆ ಹೀಗೆ ಅನ್ನಲು ನಿನಗೆಷ್ಟು ಧೈರ್ಯ? ನಿನಗೆ ಅಷ್ಟು ಧೈರ್ಯವಿದ್ದರೆ ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಬೇರೆ ಮನೆ ಏಕ್ ಮಾಡಬಾರ್ದು? ನಮ್ಮಿಂದ ಅಷ್ಟು ತೊಂದರೆಯಾಗಿದ್ದರೆ ಈ ಮನೆಯಲ್ಲಿ ಏತಕ್ಕಾಗಿ ಇದ್ದೀರಾ? ಈಗಲೇ ನಮ್ಮ ಮನೆ ಬಿಟ್ಟುಬಿಟ್ಟು ಇಲ್ಲಿಂದ ಹೊರಟು ಹೋಗಿ. ಈ ಮನೆಯಲ್ಲಿ ನಾನು ನನ್ನ ಗಂಡ ಗೌರವದಿಂದ ಒಂದು ರೊಟ್ಟಿ ತಿನ್ನುತ್ತೇವೆ. ಅವರಿಗೆ ಎಷ್ಟು ಸಿಗುತ್ತದೆಯೋ ಅಷ್ಟರಲ್ಲಿಯೇ ನಾವು ಖುಷಿಯಿಂದ ಇರುತ್ತೇವೆ. ಆದರೆ ನಿಮ್ಮಂತಹ ಕೆಟ್ಟ ಮಕ್ಕಳ ಜೊತೆ ನಾವು ಇರಲು ಬಯಸುವುದಿಲ್ಲ ಅಂತ ಜೋರಾಗಿ ಕಿರುಚಾಡಿದರು. ಹೆಂಡತಿಯ ಇಷ್ಟೊಂದು ಆಕ್ರೋಶದ ಮಾತನ್ನು ಮೊದಲನೇ ಬಾರಿಗೆ ಕೇಳಿದ್ದರು ಶಂಕರ್ ಅವರು. ಈಗ ಶಂಕರ್ ಅವರು ತಮ್ಮ ರೂಮಿನಿಂದ ಹೊರಗೆ ಬಂದರು. ಆಗ ಅವರ ಸೊಸೆ ಅನ್ನುತ್ತಾಳೆ, ಅತ್ತೆ, ನಿಮ್ಮೊಂದಿಗೆ ಇರಲು ಯಾರು ಇಷ್ಟಪಡುತ್ತಾರೆ? ಒಬ್ಬರು ತಿಂದು ಹೊರಗೆ ತಿರುಗಾಡುತ್ತಾರೆ, ಇನ್ನೊಬ್ಬರೇನೋ ಮನೆಯಲ್ಲೇ ಕುಳಿತು ಯಾವುದೇ ಕೆಲಸ ಮಾಡದೆ ಕುಳಿತುಕೊಂಡು ತಿನ್ನುತ್ತಾರೆ, ಆಡಳಿತ ಬೇರೆ ನಡೆಸುತ್ತಾರೆ. ಅಷ್ಟೇ ಅಲ್ಲದೆ ಪ್ರತಿದಿನ ನಮಗೆ ಏನೋ ಒಂದು ಬುದ್ಧಿ ಬೇರೆ ಹೇಳ್ತಾ ಇರ್ತಾರೆ. ಆಗ ಶಂಕರ್ ಅವರು ಹೇಳ್ತಾರೆ, ಸಾಕಮ್ಮ ಮಾತನಾಡಿದ್ದು ಬಹಳ ಆಗೋಯ್ತು. ಇದುವರೆಗೂ ನೀವು ಮಾಡಿದ ಅವಮಾನವನ್ನು ನಾನು ಬಹಳಷ್ಟು ಸಹಿಸಿಕೊಂಡು ಬಂದಿದ್ದೇನೆ. ಆದರೆ ನಾನು ಬದುಕಿರುವವರೆಗೂ ನನ್ನ ಪತ್ನಿಗೆ ಯಾರಾದರೂ ಅವಮಾನ ಮಾಡಿದರೆ ನನ್ನಿಂದ ಸಹಿಸಿಕೊಳ್ಳಲಾಗುವುದಿಲ್ಲ. ಚರಣ್, ನೀನು ಈ ದಿನವೇ ನಮ್ಮ ಮನೆಯನ್ನು ಖಾಲಿ ಮಾಡು. ಇಲ್ಲದಿದ್ದರೆ ಅನ್ನುವಷ್ಟರಲ್ಲಿಯೇ, ಇಲ್ಲದಿದ್ದರೆ ಏನ್ ಮಾಡ್ಕೋತೀರಿ? ನೀವು ಏನಾದರೂ ಮಾಡುವಷ್ಟು ಶಕ್ತಿ ನಿಮ್ಮಲ್ಲಿ ಎಲ್ಲಿದೆ?
ಇದುವರೆಗೂ ಏನೂ ಮಾಡಿ ತೋರಿಸದ ನೀವು ಈಗೇನು ಮಾಡಲು ಸಾಧ್ಯ? ನಿಮ್ಮ ಈ ಬೆದರಿಕೆಯಿಂದ ನಾನೇನೂ ಹೆದರುವವನಲ್ಲ ಅಂತ ಸಿಟ್ಟಿನಿಂದ ಹೇಳಿದಾಗ ಶಂಕರ್ ಅವರು, ನೀನು ನೋಡಲು ಬಯಸುತ್ತೀಯಾ ನಾನೇನು ಮಾಡಬಲ್ಲೆ ಅಂತ ಅನ್ನುತ್ತಾ ತಮ್ಮ ಫೋನನ್ನು ಕೈಗೆತ್ತಿಕೊಂಡು ಶಿವಾನಂದ್ಗೆ ಕಾಲ್ ಮಾಡಿದರು. ಶಿವ, ನೀನು ನನಗೆ ಗುರುದಕ್ಷಿಣೆ ಕೊಡಬೇಕು ಅಂದುಕೊಂಡಿದ್ದೇಯಲ್ಲ, ಈಗ ನಾನು ಕೇಳುತ್ತಿದ್ದೇನೆ. ಇಂದಿನಿಂದ ಗುರುಗಳಿಗೆ ತಮ್ಮ ಮಗ ಮತ್ತು ಸೊಸೆಯಿಂದ ಅವಮಾನ ಆಗುತ್ತಿದೆ, ಅದು ಕೂಡ ನಿನ್ನಲ್ಲಿ ದುಡಿಯುವ ಕೆಲಸಗಾರನಿಂದ. ನಾನು ಈಗ ಎಲ್ಲವನ್ನು ನಿನ್ನ ಮೇಲೆ ಬಿಡುತ್ತೇನೆ ಅಂತ ತಮ್ಮ ಮನೆಯಲ್ಲಿ ನಡೆದ ಎಲ್ಲ ಸಂಗತಿಯನ್ನು ತಮ್ಮ ಶಿಷ್ಯನಿಗೆ ಹೇಳಿದರು. ಅವರು ಹೇಳು ಮುಗಿಸಿ ಇನ್ನು ಕೇವಲ ಸ್ವಲ್ಪ ಸಮಯ ಕೂಡ ಆಗಿರಲಿಲ್ಲ. ಶಿವಾನಂದ್ ಚರಣ್ಣನ್ನು ಫೋನ್ ಮಾಡಿ ಕರೆಸಿ ಎಲ್ಲರೆದುರು ಸಿಕ್ಕಾಪಟ್ಟೆ ಬೈದು ನೌಕರಿಯಿಂದ ತೆಗೆದುಹಾಕಿದನು ಮತ್ತು ನಿನಗೆ ಬೇರೆ ಎಲ್ಲೂ ಕೆಲಸ ಸಿಗದಂತೆ ಮಾಡುತ್ತೇನೆ ಎಂದು ಎಚ್ಚರಿಸಿದರು. ಮರುದಿನವೇ ಚರಣ್ ತನ್ನ ಮನೆಯನ್ನು ಖಾಲಿ ಮಾಡುವ ಹಾಗೆ ಆಯಿತು. ಈಗ ಚರಣ್ ಹಾಗೂ ಅವನ ಹೆಂಡತಿ ಅತ್ತೆ ಮಾವನ ಕಾಲು ಹಿಡಿದು ಕ್ಷಮೆ ಯಾಚಿಸುತ್ತಿದ್ದರು. ಆದರೆ ಈ ಸಲ ಶಂಕರ್ ಅವರು ಮಕ್ಕಳನ್ನು ಕ್ಷಮಿಸಲಿಲ್ಲ ಮತ್ತು ತಮ್ಮ ಮನೆಯನ್ನು ಸ್ವಲ್ಪವಾಗಿ ಬದಲಾಯಿಸಿ ರೂಮ್ಗಳನ್ನು ಅಂಗಡಿಗಳನ್ನಾಗಿ ಮಾರ್ಪಡಿಸಿದರು. ಎರಡು ಅಂಗಡಿಗೆ ಬಾಡಿಗೆಗೆ ಬಿಟ್ಟು ಒಂದು ಅಂಗಡಿಯನ್ನು ಇವರೇ ನಡೆಸಿಕೊಂಡು ಹೋಗುತ್ತಿದ್ದರು ಮತ್ತು ಸಾಯಂಕಾಲ ಮಕ್ಕಳಿಗೆ ಟ್ಯೂಷನ್ ಕೂಡ ತೆಗೆದುಕೊಳ್ಳುತ್ತಿದ್ದರು. ಶಿವಾನಂದ್ ತನ್ನ ವತಿಯಿಂದ ಗುರುಗಳಿಗೆ ಏನಾದರೂ ಸಹಾಯ ಮಾಡಬೇಕು ಅಂದುಕೊಂಡ. ಅವರ ಬಳಿ ಕೇಳಿದಾಗ, ಇಲ್ಲಪ್ಪ, ನನಗೆ ಏನು ಬೇಡ ಎಂದು ಹೇಳಿದರು. ಈಗ ಶಂಕರ್ ಅವರು ತಾವೇ ದುಡಿದು ಗೌರವದಿಂದ ಬದುಕನ್ನು ನಡೆಸುತ್ತಿದ್ದರು. ಯಾರ ಮೇಲೆಯೂ ಅವರು ಅವಲಂಬಿತರಾಗಿರಲಿಲ್ಲ. ಒಮ್ಮೆ ಆ ದಿನ ಇತ್ತು, ಈಗ ಈ ದಿನ ಇದೆ. ನನಗಾಗಿ ನೀವೇನು ಮಾಡಿದ್ದೀರಿ ಅಂತ ಅವರನ್ನು ಕೇಳುವವರು ಮಾತ್ರ ಯಾರೂ ಇರಲಿಲ್ಲ. ಸುಮ್ಮನೆ ಕುಳಿತು ನಮ್ಮ ದುಡ್ಡು ತಿನ್ನುತ್ತಿದ್ದೀರಾ ಅಂತ ಹೇಳುವವರು ಕೂಡ ಯಾರೂ ಇರಲಿಲ್ಲ. ಈಗ ಗಂಡ ಹೆಂಡತಿ ತುಂಬಾ ಸಂತೋಷವಾಗಿ ದಿನಗಳನ್ನು ಕಳೆಯುತ್ತಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.